ಮಾಜಿ ಸಿಎಂ bs yeddyurappa ವಿರುದ್ಧ ಪೋಕ್ಸೋ ಪ್ರಕರಣ. ಇಂದು ಸಿಐಡಿ ವಿಚಾರಣೆಗೆ ಹಾಜರಾಗಲಿರುವ ಬಿಎಸ್ವೈ. ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಿದ್ದ ಸಿಐಡಿ. ಸಿಐಡಿ ಅಧಿಕಾರಿಗಳ ಮುಂದೆ ಹಾಜರಾಗಲಿರೋ yeddyurappa. ಬಿಎಸ್ವೈ ವಿರುದ್ಧ ಸದಾಶಿವನಗರ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ಮಹಿಳೆಯೊಬ್ಬರು ತನ್ನ ಮಗಳಿಗೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಎಂದು ಕೇಸ್ ಹಾಕಿಸಿದ್ರು. ಮಾಜಿ ಸಿಎಂ ವಿರುದ್ಧ ದಾಖಲಾಗಿರುವಂತಹ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು ಸಿಐಡಿ ವಿಚಾರಣೆಗೆ ಹಾಜರಾಗ್ತಾರೆ ಬಿಎಸ್ವೈ. ಬಹಳಷ್ಟು ಮಹತ್ವದ ಕೇಸ್, ಯಾಕಂತಂದ್ರೆ ಪೋಕ್ಸೋ ಪ್ರಕರಣ ಅಂತಂದ್ರೆ ಹಾಗೆ ಒಂದ್ ರೀತಿ ಗಂಭೀರ ಆರೋಪ ಇರುವಂತ ಪ್ರಕರಣ. ಹೀಗಾಗಿ ಮಾಜಿ ಸಿಎಂ ಮೇಲೆ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಈ ಹಿಂದೆ ಸದಾಶಿವನಗರ ಠಾಣೆಯಲ್ಲಿ ತಾಯಿಯೊಬ್ರು ನನ್ನ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ, ಲೈಂಗಿಕ ಕಿರುಕುಳ ಆಗಿದೆ ಅನ್ನುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಿಎಂ yeddyurappa ವಿರುದ್ಧ ಕೇಸನ್ನ ದಾಖಲಾಗಿತ್ತು. ಅದಾದ್ಮೇಲೂ ಕೂಡ ಕೆಲ ತಿಂಗಳು ಕಾಲ ಕೇಸ್ ಅದೇ ರೀತಿಯಾಗಿ ಮಂದಗತಿಯಲ್ಲಿತ್ತು. ಇನ್ನು ಕೇಸ್ ಕೂಡ ಬಿ ರಿಪೋರ್ಟ್ ಹಾಕಿಸುವಂತ ಎಲ್ಲ ಲಕ್ಷಣಗಳಿತ್ತು. ಆದ್ರೆ ದಿಢೀರಂತ ಕೇಸ್ ಮತ್ತೆ ಪುಟಿದೆದ್ದು ಬಿಟ್ಟಿದೆ. ಬಂಧನದ ಭೀತಿಯಲ್ಲಿದ್ದಂತಹ ಮಾಜಿ ಸಿಎಂ yeddyurappaಗೆ ಇತ್ತೀಚೆಗಷ್ಟೇ ಕೋರ್ಟ್ ಒಂದ್ ರೀತಿ ತಾತ್ಕಾಲಿಕ ರಿಲೀಫ್ ಅನ್ನ ಕೂಡ ಕೊಟ್ಟಿತ್ತು. ಆದ್ರೆ ಇವತ್ತು ಸಿಐಡಿ ವಿಚಾರಣೆಗೆ ಹಾಜರಾಗ್ತಾರೆ ಬಿಎಸ್ವೈ. ವಿಚಾರಣೆಗೆ ಹಾಜರಾಗುವಂತೆ ಸಿಐಡಿ ನೋಟಿಸ್ ಅನ್ನ ನೀಡಿದ್ರು. ಸಿಐಡಿ ಅಧಿಕಾರಿಗಳ ಮುಂದೆ ಇವತ್ತು yeddyurappa ಅವರು ಹಾಜರಾಗ್ತಾರೆ. ತನಿಖೆ ಆಗುತ್ತೆ, ಪೋಕ್ಸೋ ಪ್ರಕರಣದಲ್ಲಿ ಯಾವ ರೀತಿ ಆಗಿದೆ ಇವೆಲ್ಲವನ್ನ ತನಿಖೆ ಆಗುತ್ತೆ. ಹೀಗಾಗಿ ಸಿಐಡಿ ಅಧಿಕಾರಿಗಳ ಮುಂದೆ ಇವತ್ತು ಮಾಜಿ ಸಿಎಂ yeddyurappa ಬರ್ತಾರೆ. ಬಿಎಸ್ವೈ ವಿರುದ್ಧ ಸದಾಶಿವನಗರ ಠಾಣೆಯಲ್ಲಿ ಕೇಸು ದಾಖಲಾಗಿತ್ತು. ಮಹಿಳೆಯೊಬ್ಬರು ತನ್ನ ಮಗಳಿಗೆ ಲೈಂಗಿಕ ಕಿರುಕುಳ ಆಗಿದೆ ಅನ್ನೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಸು ದಾಖಲಾಗಿತ್ತು. ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ಇತ್ತೀಚೆಗಷ್ಟೇ ಕೋರ್ಟ್ ಕೂಡ ಬಂಧನದ ಭೀತಿಯಲ್ಲಿದ್ದಂತಹ yeddyurappaಗೆ ಒಂದು ರೀತಿಯಾಗಿ ತಾತ್ಕಾಲಿಕ ರಿಲೀಫ್ ಅನ್ನ ಕೊಟ್ಟಿತ್ತು. ಆದ್ರೆ ಇವತ್ತು ಮಾಜಿ ಸಿಎಂ yeddyurappa ಅವರು ಇದೇ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವತ್ತು ಮತ್ತೆ ವಿಚಾರಣೆಗೆ ಬರ್ತಾರೆ. ಸಿಐಡಿ ಅಧಿಕಾರಿಗಳು ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಈ ಪ್ರಕರಣ ತನಿಖೆ ಆಗಬೇಕು, ವಿಚಾರಣೆ ಆಗಬೇಕು ಎನ್ನುವ ಹೊತ್ತಿನಲ್ಲಿ. ಹೀಗಾಗಿ ಇವತ್ತು ಮಾಜಿ ಸಿಎಂ ಅವರು ನೋಟಿಸ್ ಸಿಐಡಿ ಕೊಟ್ಟಿರುವಂತಹ ನೋಟಿಸ್ ಮೇರೆಗೆ ಇವತ್ತು ಹಾಜರಾಗ್ತಾರೆ. ಅಧಿಕಾರಿಗಳ ಮುಂದೆ ಇವತ್ತು ಮಾಜಿ ಸಿಎಂ yeddyurappa ಹಾಜರಾಗ್ತಾರೆ.